ಆಕೆ ಗಂಡನನ್ನು ಕಳೆದುಕೊಂಡು ಮಗಳ ಜೊತೆ ಸಂಸಾರ ನಡೆಸುತ್ತಿದ್ಲು. ಮಗಳ ವಿದ್ಯಾಭ್ಯಾಸಕ್ಕಾಗಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು, ಇದೇ ಸಮಯದಲ್ಲಿ ಬಾಳು ಕೊಡ್ತೀನಿ ಎಂದಿದ್ದ ಯುವಕ ಪ್ರೀತಿ ಹೆಸರಿನಲ್ಲಿ ಮಹಿಳೆಯನ್ನು ಗರ್ಭಿಣಿ ಮಾಡಿ ಈಗ ನನಗೇನು ಸಂಬಂಧ ಇಲ್ಲ ಎಂಬಂತೆ ವರ್ತಿಸುತ್ತಿದ್ದಾನೆ. ಇಷ್ಟಕ್ಕೂ ಏನಿದು ಘಟನೆ ಅಂತೀರಾ? ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಹಿಳೆ ಕಳೆದ 2021ರಲ್ಲಿ ಮದುವೆ ಮಾಡಿಕೊಂಡು ನೆಮ್ಮದಿ ಜೀವನ ನಡೆಸಿಕೊಂಡಿದ್ದ ಮಹಿಳೆಯ ಬಾಳಲ್ಲಿ ಕತ್ತಲು ಆವರಿಸಿಕೊಂಡಿದ್ದು, 2022ರಲ್ಲಿ ಗಂಡನನ್ನು ಕಳೆದುಕೊಂಡು ಇದ್ದ ಮಗಳ ಜೊತೆ ನೆಮ್ಮದಿ ಜೀವನ ನಡೆಸುತ್ತಿದ್ಲು. ಆದರೆ ಮಗಳ ಭವಿಷ್ಯಕ್ಕಾಗಿ ಜೀವನ ನಡೆಸಲು ಕೆಲಸಕ್ಕೆ ಹೋಗುತ್ತಿದ್ದ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಮೂಲದ ಅಂಬಿಗಾನಹಳ್ಳಿ ಸುನಿಲ್ ಎನ್ ವಿಧವೆ ಮಹಿಳೆ ಕೀರ್ತಿಯನ್ನು ಬಲೆಗೆ ಬೀಳಿಸಿಕೊಂಡು ಬಾಳು ಕೊಟ್ಟು ಮಗಳನ್ನು ನೋಡಿಕೊಳ್ಳುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾನೆ. ಅದರಂತೆ ಎಲ್ಲವನ್ನು ನಂಬಿದ ಕೀರ್ತಿ ಮೊದಲಿಗೆ ಚಿಂತಾಮಣಿ ಮುಕ್ತೀಶ್ವರ ದೇವಸ್ಥಾನದಲ್ಲಿ ಮದುವೆಯಾಗಿ ನಂತರ ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಮದುವೆಯಾಗುತ್ತಾರೆ. ತದನಂತರ ನಮ್ಮ ಮನೆಯಲ್ಲಿ ಮದುವೆ ಒಪ್ಪುತ್ತಿಲ್ಲ ಎಂದು ನೆಪ ಹೇಳಿ ಬೇರೆ ಯುವತಿಯನ್ನು ಮದುವೆಯಾಗಿದ್ದಾನೆ. ಇದಕ್ಕೆ ಕೆರಳಿದ ಕೀರ್ತಿ ಸುನಿಲ್ ಮನೆಯ ಬಳಿ ಹೋಗಿ ಪ್ರಶ್ನಿಸಿದ್ದು, ಇದೇ ವೇಳೆ ಸುನಿಲ್ ತಂದೆ ತಾಯಿ ಸಂಬಂಧಿಗಳು 8 ತಿಂಗಳ ಗರ್ಭಿಣಿಯಾಗಿದ್ದ ಕೀರ್ತಿ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಬಂದ್ಬಿಡಕತ್ತದ ಬಸ್ಸು. ನಾನು ಬನ್ನಿ, ಏನಾದನ ಏನಿಲ್ಲ. ಅವಳಿಗೆ ಏನ್ ಹೇಳ್ಬೇಕ ಹೇಳ್ರಿ ಅಂತ ಅವನಿ. ನಾವೇನ್ ಮಾಡ್ಬೇಕು?
ತದನಂತರ 112 ಪೊಲೀಸರು ಗರ್ಭಿಣಿ ಮಹಿಳೆಯನ್ನು ರಕ್ಷಿಸಿ ಚಿಕ್ಕಬಳ್ಳಾಪುರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಮಗಳ ಜೊತೆ ನೆಮ್ಮದಿಯಾಗಿದ್ದ ವಿಧವೆಯ ಬಾಳಲ್ಲಿ ಬೆಳಕಾಗುತ್ತೇನೆಂದು ನಂಬಿಸಿದ ಯುವಕ ಈ ಹಿಂದೆಯೂ ಮದುವೆ ಬೇಡ ಎಂದಿದ್ದ ವಿಚಾರಕ್ಕೆ ಚಿಕ್ಕಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಇದೇ ವೇಳೆ ಕೀರ್ತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆಂದು ಸುನಿಲ್ ಪತ್ರದಲ್ಲಿಯೂ ಸಹಿ ಹಾಕಿದ್ದ. ಆದರೆ ಈಗ ಮತ್ತೆ ಗರ್ಭಿಣಿ ಪತ್ನಿಗೆ ಕೈಕೊಟ್ಟ ಮತ್ತೊಬ್ಬ ಯುವತಿಯನ್ನು ಮದುವೆಯಾಗಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಒಟ್ಟಾರೆ ಗಂಡನನ್ನು ಕಳೆದುಕೊಂಡು ಮಗಳ ಜೊತೆ ಸಂಸಾರ ನಡೆಸುತ್ತಿದ್ದ ವಿಧವೆ ಬಾಳಲ್ಲಿ ಬೆಳಕಾಗುತ್ತೇನೆಂದು ನಂಬಿಸಿದ ಯುವಕನ ಮಾತಿಗೆ ಮರಳಾಗಿದ್ದ ಮಹಿಳೆಯ ಬಾಳು ಈಗ ಮತ್ತೆ ನರಕದ ಕೂಪಕ್ಕೆ ತಳ್ಳಿದಂತಾಗಿರುವುದು ವಿಪರ್ಯಾಸವಾಗಿದೆ.